ನಮಸ್ತೆ ಎಲ್ಲರಿಗೂ. I am very sorry. So ನೀನು ಏನಾಯಿತು ಗೊತ್ತಿಲ್ಲ, ತುಂಬ ಟ್ರೈ ಮಾಡಿದೆ, ಅದು ಸರಿಯಾಗಿ ಬರಲಿಲ್ಲ ಲೈವು, ಎಲ್ಲ ಹಾಳಾಯಿತು. ನನಗೆ ಸರಿಯಾಗಿ ಮೆಸೇಜಸ್ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಸೊ ನಾನು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು, ಹಾಗಾಗಿ ಲೇಟ್ ಆಯಿತು ರೀಡಿಂಗ್ ಮಾಡೋದು. ಇವಾಗ ಶುರು ಮಾಡೋಣ. ಎಲ್ಲಕ್ಕಿಂತ ಮುಂಚೆ ಬಾಲರಾಮ ಹಾಲುಗಲ್ಲದ ರಾಮನ ವಿಗ್ರಹ ನೋಡಿ ಮೈ ಮರೆತು ಹೋದಂಗಾಯಿತು. ತುಂಬ ಖುಷಿ ಆಯಿತು. ಹೇಗನ್ನಿಸ್ತು ಬಾಲರಾಮನ ನೋಡಿ ನಿಮಗೆಲ್ಲ? ನನಗೆ ಗೊತ್ತಿಲ್ಲ, ಬಟ್ ನನಗೆ ಬಾಲರಾಮನ ನೋಡಿ ಏನನ್ನಿಸ್ತು ಅಂದರೆ ಯಾಕೋ ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನಿಸ್ತು. ಹಾಗಾಗಿ ಬಾಲರಾಮನ ವಿಗ್ರಹ ಬಾಲ ರೂಪದಲ್ಲಿ ಚಿಕ್ಕ ಹುಡುಗನಾಗಿ ಏಕೆ ಬಂದ ಅಂದರೆ, ನಮ್ಮೆಲ್ಲರ ತಪಸ್ಸು ಅಥವಾ ನಮ್ಮೆಲ್ಲರ ಒಂದು ಆ ಒಂದು ಎಕ್ಸ್ಪೆಕ್ಟೇಷನ್ ಪ್ರೀತಿ ನೋಡಿ ಎಲ್ಲೋ ಮಗು ಆಗ್ಬಿಟ್ಟ ರಾಮ, ಮತ್ತೆ ಮಗು ಆಗಿ ಬದಲಾಗ್ಬಿಟ್ರು ನಮ್ಮ ಪ್ರೀತಿಯ ಮುಂದೆ, ನಮ್ಮ ಕೇರಿಂಗ್ ಮುಂದೆ, ನಮ್ಮ ಹಠದ ಮುಂದೆ ಅಂತ ಅನ್ಸುತ್ತೆ. ಹಾಗಾಗಿ ಆ ಹಾಲುಗಲ್ಲದ ಪುಟ್ಟ ಪೋರ ಬರೀ ಖುಷಿನೇ ಆಗ್ತಾ ಇದೆ. ರಾಮನ್ ನೆನ್ಸ್ಕೊಂಡು ನೋಡ್ತಾ ಇದ್ರೆ ಕಣ್ಣು ತುಂಬ ತುಂಬಿದೆ, ಆ ಥರ ಅನ್ನಿಸ್ತಾ ಇದೆ. ತುಂಬ ಖುಷಿ ಆಯಿತು. ನಮ್ಮೆಲ್ಲರ ಪ್ರೀತಿಗೆ ಕರಗಿ ನೀರಾಗಿ ಮಗುವಾಗಿ ಮತ್ತೆ ಹುಟ್ಟಿ ಬಂದ ರಾಮ ಹುಟ್ಟಿ ಬಂದರು ಅನ್ನುವಂಥದ್ದು ನನಗೆ ಅನಿಸುತ್ತೆ. ಸೊ ಅವರನ್ನು ವ್ಯಾಖ್ಯಾನ ಮಾಡೋಷ್ಟು, ಅವ್ರ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಆಗಲಿ ಅಥವಾ ಅಷ್ಟೊಂದು ಜ್ಞಾನ ಆಗಲಿ ನನ್ನಲ್ಲಿ ಇಲ್ಲ. ನಂಗನ್ಸೋದು ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಸೊ ಹಾಗೆ ಅನಿಸಿದ್ದು ಮುದ್ದು ಮುಖದ ರಾಮನ್ನ ನೋಡಿದಾಗ ನಮ್ಮ ಪ್ರೀತಿಗೆ ಅವರು ಮಗುವಾಗಿ ಬಂದಿದ್ದಾರೆ, ಹಾಗಾಗಿ ಅವರು ಮಗುವಾಗಿ ಇದ್ರು ಅಂತ. ಅವರನ್ನು ನಾನಾ ರೂಪದಲ್ಲಿ ನಿಲ್ಲಿಸಬಹುದಾಗಿತ್ತು. ಸೊ ಅವರನ್ನು ವನವಾಸದ ರಾಮನಾಗಿ ನಿಲ್ಲಿಸ್ಬೋದಾಗಿತ್ತು, ಅಥವಾ ಪಟ್ಟಾಭಿರಾಮನಾಗಿ ನಿಲ್ಲಿಸ್ಬೋದಾಗಿತ್ತು, ಅಥವಾ ಬೇರೆ ಯಾವುದೇ ರೂಪದಲ್ಲಿ ನಿಲ್ಲಿಸ್ಬೋದಾಗಿತ್ತು. ಆದರೆ ಕಲಿಯುಗದಲ್ಲಿ ಮತ್ತೆ ಹುಟ್ಟಿ ಬಂದ ರಾಮನ ರೀತಿಯವರು ಬಂದಿದ್ದು ತುಂಬ ಖುಷಿಯಾಯಿತು. ಅದ್ರ ಜೊತೆಗೆ ಆ ವಿಗ್ರಹನ ನೋಡಿದಾಗ ನನಗೆ ಏನನ್ನಿಸ್ತು ಅಂದರೆ, ಆ ವಿಗ್ರಹ ಎಷ್ಟು ಮುದ್ದಾಗಿ ಇದೆ. ಬೇಟೆಗೆ ತಯಾರಿ ನಡೆಸ್ತಾ ಇದ್ದೀನಿ ನಾನು, ಮುಂದಿನ ದಿನಗಳ ಬಗ್ಗೆ ನಾನು ತಯಾರಿ ನಡೆಸ್ತಾ ಇದ್ದೀನಿ ಅನ್ನೋ ರೀತಿಲಿ ಅದು ಇತ್ತು. ಜೊತೆಗೆ ತನ್ನನ್ನು ತಾನು ಮರಿಬಾರ್ದು, ಬಾಲಕನಾದರೂ ಕೂಡ ನಾನು ಯಾರು ಅನ್ನೋದು ನನಗೆ ನೆನಪಿರಬೇಕು, ನನ್ನ ಪಾಸ್ಟ್ ಲೈಫ್ ಎನರ್ಜೀಸ್ ನನಗೆ ನೆನಪಿರ್ಬೇಕು ಅನ್ನೋ ಅರ್ಥದಲ್ಲಿ ಅಲ್ಲಿ ದಶಾವತಾರನ ಕೆತ್ತಿದ್ದಾರೆ ಅಂತ ಅನ್ನಿಸ್ತು. ದಶಾವತಾರ ಕೆತ್ತನೆ ಬಗ್ಗೆ ನನಗೆ ಹಾಗೆ ಅನ್ನಿಸ್ತು. ದಶಾವತಾರಿನ ನೋಡಿದಾಗ ದಶಾವತಾರದಲ್ಲಿ ಸೊ ರಾಮ ತನ್ನ ಒಂದು ವಿಗ್ರಹದಿಂದ ಒಂದ್ಸತಿ ಹಿಂಗೆ ತಿರುಗ್ಬಿಟ್ಟು ವಿಗ್ರಹನ ಅನಲೈಸ್ ಮಾಡ್ಕೊಂಡ್ರೆ, ಓ ನಾನು ಇಷ್ಟು ಪವರ್ಫುಲ್, ನಾನು ಇಷ್ಟು ಪಾಸ್ಟ್ ಲೈಫನ್ನು ನೋಡಿದ್ದೀನಿ, ಸೊ ನಾನು ಪಾಸ್ಟ್ ಲೈಫ್ ಅಷ್ಟೇ ಅಲ್ಲ ಫ್ಯೂಚರ್ ಲೈಫನ್ನು ಕಂಪ್ಲೀಟ್ ಮಾಡಿ ನಾನು ಇಲ್ಲಿ ನಿಂತಿದ್ದೀನಿ ಅಂತ ಶ್ರೀರಾಮರವರಿಗೆ ಗೊತ್ತಾಗಬಹುದು. ಜೊತೆಗೆ ಆ ತಾಯಿ ಆದಿಶಕ್ತಿ ಇರೋದ್ರಿಂದ, ಆ ಮಾತೃ ಹೃದಯ ಮಗು ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಒಂದ್ ರೀತಿ ಪ್ರೊಟೆಕ್ಷನ್ ಬೇಕು ಅಂತ ಅನ್ಸುತ್ತೇನೋ, ಮಗು ಅತ್ತಾಗ ಸಾಂತ್ವನ ಮಾಡ್ಲಿಕ್ಕೆ ತಾಯಿ ಬೇಕೇನೋ, ಅದಕ್ಕೆ ಆದಿಶಕ್ತಿನ ನಿಲ್ಸಿದ್ದಾರೆ ಅಥವಾ ಆದಿಶಕ್ತಿ ಅಲ್ಲಿ ಬಂದಿದ್ದಾಳೆ ಅಂತ ಅನ್ನಿಸ್ತು. ಮತ್ತೆ ಬಾಲರಾಮ ಇರೋದ್ರಿಂದ ಮಗುನ ಯಾರಾದ್ರೂ ಕಿಡ್ನಾಪ್ ಮಾಡ್ಬೋದು ಅಥವಾ ಬೇರೆ ಏನೋ ಮಗುಗೆ ತೊಂದರೆ ಆದ್ರೆ ದಶಾವತಾರಿ ದಶ ದಿಕ್ಕುಗಳಲ್ಲೂ ರಕ್ಷಣೆಗೆ ತನ್ನನ್ನು ತಾನೇ ನೇಮಿಸಿಕೊಂಡಿದ್ದಾನೆ ಶ್ರೀರಾಮ ಅನ್ನುವ ಅರ್ಥದಲ್ಲಿ ನನ್ಗೆ ಹ್ಮ್ ಕಾಣಿಸ್ತಾ ಇತ್ತು. ಅದ್ರ ಜೊತೆಗೆ ನಮ್ಮ ಆಂಜನೇಯ ಮತ್ತೆ ಗರುಡ ದೇವರು ಈಗ ಎಲ್ಲ ಕಡೆ ಸೊ ಅಲ್ಟ್ರಾ ಮಾಡ್ರನ್ ಯುಗ ಆಗಿರೋದ್ರಿಂದ ಎಲ್ಲಾದ್ರೂ ಮಗು ಓಡಾಡ್ಬೇಕು ಅಂದ್ರೆ ಆಗ್ಬೇಕಲ್ಲ. ಸೊ ಆಂಜನೇಯ ಏನಿದ್ದಾರೆ ಒಂದು ರಕ್ಷಣೆಯನ್ನು ಕೊಡ್ತಾರೆ. ಅದ್ರ ಜೊತೆಗೆ ಅವ್ರೆಲ್ಲೇ ಹೋಗ್ಬೇಕು, ಆಟ ಆಡ್ಬೇಕು ಅಂದ್ರೆ ಅವ್ರ ಜೊತೆ ಆಟ ಆಡೋದಕ್ಕೆ ಏನು ಇಲ್ವಲ್ಲ. ಸೊ ಮಕ್ಳು ಜಾಸ್ತಿ ಪ್ರಾಣಿ ಪಕ್ಷಿಗಳ ಜೊತೆನೆ ಆಟ ಆಡೋದು ಅಲ್ವಾ, ಅದಕ್ಕೆ ನಮ್ ಗರುಡ ದೇವರು ಮತ್ತೆ ಆಂಜನೇಯನ ನಿಲ್ಸಿದ್ದಾರೆ, ಅಂದ್ರೆ ಪ್ರ ಅಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಆಂಜನೇಯರು ನೀರಿನಲ್ಲಿ, ಗಾಳಿಯಲ್ಲಿ, ನೆಲದ ಮೇಲೆ ಎಲ್ಲ ಕಡೆನೂ ಓಡಾಡ್ತಾರೆ. ಸೊ ಖುಷಿ ಖುಷಿಯಾಗಿ ರಾಮನ್ನ ಹೊತ್ಕೊಂಡು ತಿರುಗ್ತಾರೆ ಆ ಥರ ಅಂತ ಅನ್ನಿಸ್ತು. ಪ್ರಪಂಚ ಪರ್ಯಟನೆ ಮಾಡ್ತಾರೆ ಅಂತ ಅನ್ನಿಸ್ತು. ಹಾಗೇನೆ ಗರುಡ ದೇವರು ಕೂಡ ಎಲ್ಲರ ಸುದ್ದಿ, ಅವರು ಮಗುವಾಗಿದ್ರು ಕೂಡ ಜಗತ್ತಿನಾದ್ಯಂತದ ಸುದ್ದಿನ ಅವರಿಗೆ ತಲುಪಿಸ್ಲಿಕ್ಕೆ ಅಥವಾ ಅವರನ್ನ ವಾಹನವಾಗಿ ಹೊತ್ಕೊಂಡು ಓಡಾಡ್ಲಿಕ್ಕೆ ಎಲ್ಲ ಇದ್ದಾರೆ ಅಂತ ಅನ್ನಿಸ್ತು. ಮತ್ತೆ ಜ್ಞಾನ ಮುದ್ರೆನ ನೋ ನೋಡಿದಾಗ ಅದ್ರ ಬಗ್ಗೆ ನಾನು ತಿಳ್ಕೊಂಡಾಗ, ಅಂದ್ರೆ ವಿಗ್ರಹ ನೋಡಿದಾಗ ನಂಗೆ ಅನ್ಸಿದ ಭಾವನೆನ ನಿಮ್ಮ ಹತ್ರ ಹಂಚ್ಕೊಬೇಕು ಅಂತ ಅನ್ನಿಸ್ತು. ನಾನು ಅದ್ರ ಬಗ್ಗೆ ಎಲ್ಲೂ ರಿಸರ್ಚ್ ಮಾಡಲಿಲ್ಲ. ಜಸ್ಟ್ ಆ ಫೀಲ್ ನೋಡಿದಾಗ ನಂಗೆ ಎಷ್ಟು ಖುಷಿ ಆಯ್ತು ಅಂದರೆ, ಸೊ ನಾನು ಅದೆಷ್ಟು ಸತಿ ಬರ್ದಿದ್ದೀನೋ ಎಷ್ಟೋ ವರ್ಷಗಳಿಂದ ಶ್ರೀರಾಮನ ಇದೊಂದು ಕಾರ್ಯ ಆಗಬೇಕು ಅಂತ, ನನಗೆ ಅಷ್ಟು ಅಳುನೇ <laughs> ಬಂದ್ಬಿಡ್ತು ಶ್ರೀರಾಮನ ಮೂರ್ತಿ ನೋಡಿದಾಗ. ಅದೇನೋ ಗೊತ್ತಿಲ್ಲ, ತುಂಬ ಆಸೆ ಇತ್ತು ಅದೊಂದು ಕಾರ್ಯ ಆಗಬೇಕು ಅಂತ.
ಅದನ್ನು ನೋಡಿದಾಗ ಜ್ಞಾನ ಮುದ್ರೆ ಇಟ್ಕೊಂಡಿದ್ದಾರೆ. ಸೊ ಅವರಿನ್ನ ಬಾಲಕ ಆಗಿರೋದ್ರಿಂದ ಸೊ ಇಷ್ಟು ವರ್ಷದ ಅವರ ಅನುಪಸ್ಥಿತಿಯ ಅವಧಿಯಲ್ಲಿ ಏನೇನಾಯಿತು ಅಂತ ಎಲ್ಲ ತಿಳ್ಕೊಳ್ಳೋದಕ್ಕೆ, ಮತ್ತು ಜಗತ್ತಿಗೆ ಮರ್ಯಾದೆ ಅಂದರೆ ಏನು ಅಂತ ತಿಳಿಸ್ಕೊಡೋದಕ್ಕೆ ಅವರು ತಮ್ಮ ಜ್ಞಾನ ಮುದ್ರೆನ ತಗೊಂಬಂದಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಕಲಿಯುಗದಲ್ಲಿ ರೆಸ್ಪೆಕ್ಟ್ ಅನ್ನೋದು ಹೊರಟೋಗಿದೆ, ದೊಡ್ಡೋರು ಚಿಕ್ಕೋರು ಅನ್ನೋ ಮರ್ಯಾದೆ ಇಲ್ಲ. ಎಸ್ಪೆಷಲಿ ಮಕ್ಕಳು, ಈಗಿನ ಯುವ ಮಕ್ಕಳು ಇರಲಿ, ಇನ್ನು ಪುಟ್ ಪುಟ್ ಮಕ್ಕಳೇ ಹಾಳಾಗ್ಬಿಟ್ಟಿದ್ದಾರೆ. ಆ ಮಕ್ಕಳನ್ನೆಲ್ಲ ಒಂದು ಹದವಸ್ತಿಗೆ ತರೋದಿಕ್ಕೆ, ಆ ಮಕ್ಕಳಿಗೆಲ್ಲ ಸರಿಯಾದ ರೀತಿಲಿ ಜ್ಞಾನನ ಕೊಡಲಿಕ್ಕೆ, ಜ್ಞಾನ ಮಾರ್ಗದಲ್ಲಿ ನಡೆಸಲಿಕ್ಕೆ ಆ ಜ್ಞಾನ ಮುದ್ರೆನ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಬಿಲ್ಲು ಬಾಣದ ಅರ್ಥಕ್ಕೆ ಬಂದರೆ, ಸೊ ಬಿಲ್ಲು ಬಾಣ ಏನಿದೆ ಎರಡು ಕೂಡ ಸರಿಯಾದ ಮಾರ್ಗದರ್ಶನದಲ್ಲಿ ಸರಿಯಾದ ಸಮಯದಲ್ಲಿ ಮಾತ್ರ ಉಪಯೋಗಿಸ್ಬೇಕು. ಮತ್ತು ಯಾವಾಗಲೂ ನಮ್ಮದನ್ನುವಂಥ ಒಂದು ವೆಪನ್ ನಮ್ಮ ಜೊತೆ ಇರಬೇಕು. ಅದು ಜ್ಞಾನ ಆಗಿರಲಿ ಅಥವಾ ಈ ಥರ ಆಯುಧದ ಮುಖೇನ ಇರುವಂಥದ್ದಿರಲಿ. ಯಾಕೆಂದರೆ ಕಲಿಯುಗದಲ್ಲಿ ಎಲ್ಲರಿಗೂ ಶತ್ರು ಕಾಟ ಇದೆ. ಅದರಲ್ಲೂ ಶ್ರೀರಾಮನಿಗೆ ಬಂದಂಥ ಶತ್ರು ಕಾಟ ಇನ್ಯಾರಿಗೂ ಬಂದಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ತನ್ನನ್ನು ತನ್ನ ತಂಟೆಗೆ ಬರೋರು ಇನ್ನೊಮ್ಮೆ ಯೋಚನೆ ಮಾಡಿ ಮುಂದಡಿ ಇಡಿ ಅನ್ನುವಂಥ ರೀತಿಲಿ ಆ ಒಂದು ಜ್ಞಾನ ಮುದ್ರೆಯ ಜೊತೆಗೆ ಬಿಲ್ಲು ಬಾಣನ ಇಟ್ಕೊಂಡಿದ್ದಾರೆ. ಬಟ್ ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ. ಇದು ಆಟ ಆಡೋಕ್ಕೂ ಬರುತ್ತೆ, ಪಾಠ ಕಲ್ಸೋಕ್ಕೂ ಬರುತ್ತೆ ಅನ್ನುವಂಥ ರೀತಿಲಿ ಅದು ಇರೋ ಹಾಗೆ ನನಗೆ ಅನಿಸುತ್ತೆ. ಸೊ ತುಂಬ ವಿಶೇಷ ಅಂತ ಅನಿಸಿದ್ದು. ಮತ್ತು ಅವರು ಬರೀಗಾಲಲ್ಲಿ ನಿಂತಿದ್ದಾರೆ. ಎಷ್ಟೇ ಇದ್ದರೂ ಕೂಡ ಕೊನೆಗೆ ನಾವೆಲ್ಲ ಝೀರೋ ಇಂದಾನೆ ಅಂತ ಅನಿಸುತ್ತೆ. ಜೊತೆಗೆ ಅವರು ಕಮಲದ ಪುಷ್ಪ ಪುಷ್ಪದ ಮೇಲೆ ನಿಂತಿರೋದ್ರಿಂದ ಕೆಸರಲ್ಲಿ ಇದ್ದರೂ ಕೂಡ ಪವಿತ್ರತೆನ ಕಾಯ್ದುಕೊಳ್ಳೋದು ಹೇಗೆ ಅನ್ನೋದು ನಮಗೆ ತಿಳಿಸ್ಕೊಡ್ತಾರೆ. ಯಾವ ಒಂದು ಬ್ಯಾಕ್ಗ್ರೌಂಡು ನಮ್ಮದು ಅನ್ನುವಂಥದ್ದು ನಮಗೆ ಬೇಕಾಗೋದಿಲ್ಲ. ಹೇಗೆ ನಾವು ಅದರಿಂದ ಹೊರಗೆ ಬಂದು ನಮ್ಮ ಜೀವನನ ಸುಂದರ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಒಂದು ಒಳ್ಳೆತನದಿಂದ ಇಡೀ ವಿಶ್ವನ ಹೇಗೆ ಸುವರ್ಣ ಯುಗ ಮಾಡಲಿಕ್ಕೆ ಸಾಧ್ಯ, ಇದ್ರ ಬಗ್ಗೆ ತಿಳಿಸ್ತಾರೆ ಅಂತ ಅನಿಸುತ್ತೆ. ತುಂಬ ಹೇಳಬೇಕು ಅಂತ ಅನ್ನಿಸ್ತು. ಅದನ್ನ ನೋಡ್ತಾ ಇದ್ರೆ ಅಷ್ಟು ಖುಷಿ ಆಗ್ತಾ ಇತ್ತು. ಬಟ್ ಎಲ್ಲ ಮರ್ತೋಯ್ತು ನಿಮ್ಮ ಜೊತೆ ಹೇಳ್ತಾ. ನನಗೀಗೂ ಕೂಡ ಹಾಗೆ ಕಣ್ಣಲ್ಲಿ ಕಳೆದು ಹೋಗಿ ಹೀಗೆ ಅಯೋಧ್ಯೆಯ ಪಾದದ ಮೇಲೆ, ರಾಮನ ಪಾದದ ಮೇಲೆ ಪ್ರಾಣ ಬಿಟ್ಬಿಡ್ಬೇಕು, ಅಷ್ಟು ಖುಷಿ ಆಗ್ತದೆ. ಯಾರೂ ಸಿಕ್ಕಲಿಲ್ಲ ಹಂಚ್ಕೊಳ್ಳೋಕ್ಕೆ, ಅದಕ್ಕೆ ನಿಮ್ಮ ತಲೆ ತಿಂತಾ ಇದ್ದೀನಿ, ಹೇಳ್ಕೊಳ್ತಾ ಇದ್ದೀನಿ. ಅಷ್ಟು ಖುಷಿ ಆಯಿತು. ಆ ಥರ ನನಗೆ ಅನ್ನಿಸ್ತು ದಶಾವತಾರಿನ ನೋಡಿದಾಗ.
ಮತ್ತು ಆ ಒಂದು ಪೂರ್ಣವಾಗಿ ಪ್ರಭಾವಳಿ ಏನಿಟ್ಟಿದ್ದಾರೆ, ಸೊ ತನ್ನ ಪಾಸ್ಟ್ ಲೈಫ್ ಎನರ್ಜಿನ ರೀಕಾಲ್ ಮಾಡ್ಕೊಳ್ಳೋಕ್ಕೆ ಅದು ಇರೋದ್ರ ಜೊತೆಗೆ ಆ ಲಿಮಿಟೆಡ್ ಒಂದು ಆಪರ್ಚುನಿಟಿ ಅಥವಾ ಆ ಲಿಮಿಟೆಡ್ ಪೀರಿಯಡಲ್ಲಿ ತನ್ನ ಒಂದು ಪ್ರಭೆನ, ತನ್ನ ಒಂದು ಸಾಮರ್ಥ್ಯನ ಯಾವಾಗಲೂ ಒಂದು ಕಂಟ್ರೋಲ್ಡ್ ಆಗಿ ಇಟ್ಟಿರಬೇಕು ಅನ್ನುವಂಥ ಕಾರಣಕ್ಕೆ ಅದನ್ನು ಹಾಕಿದ್ದಾರೆ. ಅದರ ಆಚೆಗೆ ಆ ಪ್ರಭೆ ಬೀರಬಾರ್ದು ಅಥವಾ ತನ್ನ ಒಂದು ಚೌಕಟ್ಟಿನಲ್ಲಿ ಅದು ಇರಬೇಕು ಅಂತ ನನಗೆ ಪರ್ಸ್ನಲ್ ಆಗಿ ಅನ್ಸೋದು. ನಾನು ಅಷ್ಟೇನು ದೊಡ್ಡೋಳಲ್ಲ, ಬಟ್ ನಾವು ಈ ಅಷ್ಟೆಲ್ಲ ಇದು ಟ್ಯಾರೋಲಿ ನೋಡಿ ನೋಡಿ ನಮ್ಮ ಎನರ್ಜಿ ಅಪ್ಡೇಟಲ್ಲಿ ನೋಡಿದಾಗ ಆ ಥರ ನನಗೆ ಫೀಲ್ ಆಗಿದ್ದು. ಯಾಕೆ ಅಂದರೆ ಪುಟ್ಟ ಬಾಲಕ ಇರೋದ್ರಿಂದ ಆ ಪ್ರಭೆ ಹೀಗೆ ಪಸರಿಸ್ತಾ ಹೋದಾಗೇನೆ ಸೊ ಆ ಒಂದು ಸೂರ್ಯನ ಕಿರಣ ರಶ್ಮಿ ಹೇಗೆ ಒಂದು ತೂತುಗಳಿಂದ ಹೊರಗೆ ಬರುತ್ತೆ, ಆ ರೀತಿ ಬರ್ತಾ ಇದ್ದಂಗೆನೆ ಯಾವ್ಯಾವ ದಶಾವತಾರ ಯಾರಾದರೂ ಆಗಿರ್ಬೋದು, ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ವಾಮನ ರೂಪದಲ್ಲಿ ಆಗಿರ್ಬೋದು, ನರಸಿಂಹ ರೂಪದಲ್ಲಿ ಆಗಿರ್ಬೋದು, ಎಲ್ಲಿ ಎಲ್ಲಿ ಪ್ರಭೆ ಹೆಚ್ಚಾಗುತ್ತೋ ಬಾಲರಾಮನ ಜೊತೆ ಆ ಒಂದು ಅಷ್ಟ ಸಾರಿ ಅಷ್ಟ ಅಲ್ಲ, ದಶ ಅವತಾರಗಳಲ್ಲೂ ದಶವಿದ್ಯೆಯಲ್ಲೂ ವಿಶೇಷವಾಗಿ ಅದ್ರ ಜೊತೆಗೂಡಿ ಅದು ಪಸರಿಸುತ್ತೆ ಅಂತ ಅನ್ಸುತ್ತೆ ಅನ್ನಿಸ್ತು ನನಗೆ. ಈಗ ಒಂದು ಟಾರ್ಚ್ ಬಿಟ್ಟರೆ ಅದು ಹೇಗೆ ಲೈಟು ಮೂವ್ ಆನ್ ಆಗತ್ತೆ, ಆ ರೀತಿಲೇ ರಾಮನ ಜೊತೆ ತನ್ನದೇ ಅವತಾರದ ಶಕ್ತಿನೂ ಸೇರಿ ಈ ಕಲಿಯುಗದಲ್ಲಿ ಒಂದು ತಾಂಡವ ಆಗಲಿ ಅಥವಾ ಒಂದು ಶಾಂತತೆ ಆಗಲಿ ತರಲಿಕ್ಕೆ ಅನುಕೂಲ ಆಗತ್ತೆ ಅಂತ ಅನ್ನಿಸ್ತು. ನಿಜವಾಗ್ಲೂ ಅವರು ವಿಗ್ರಹ ಮಾಡೋದಕ್ಕೆ ಈ ಜನ್ಮ ಎತ್ತಿದ್ರೇನೋ ಅಂತ ಅನ್ನಿಸ್ತು. ಅದರಲ್ಲೂ ನಮ್ಮ ಕನ್ನಡ ಮಣ್ಣಿಗೆ ಇಷ್ಟೊಂದು ಸ್ಥಾನಮಾನ ಸಿಕ್ಕಿದ್ದು ತುಂಬಾ ಖುಷಿಯಾಗೋಯ್ತು. ಕೈವಾರ ತಾತಯ್ಯರು ಎಷ್ಟೋ ವರ್ಷಗಳ ಹಿಂದೆ ಬರೆದಿದ್ದಾರೆ ಇದನ್ನೆಲ್ಲ, ಕರ್ನಾಟಕಕ್ಕೆ ವಿಶೇಷವಾದ ಸ್ಥಾನಮಾನ ಸಿಗುತ್ತೆ, ಮತ್ತು ಮೋದಿಗೂ ಅವರು ಬಂದಾಗ ಈ ಥರದ ವಿಶೇಷ ಕಾರ್ಯಗಳು ನಡೆಯುತ್ತೆ, ಮತ್ತು ಮೋದಿಯವರ ಎಂಡಿಂಗ್ ಡೇಸಲ್ಲಿ ಗರುಡ ದೇವರು ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ಇದೆಲ್ಲವೂ ಕೂಡ ಬರೆದಿದೆ. ಸೊ ನಾನು ಸುಮಾರು ವರ್ಷಗಳ ಕೆಳಗೆ ಕಾಲಜ್ಞಾನ ಓದಿದಾಗ ನನಗೆ ಅದು ತುಂಬ ಇಂಟ್ರೆಸ್ಟ್ ಅನಿಸಿತ್ತು. ಆವಾಗ ತಾತಯ್ಯವರು ನನಗೆ ದರ್ಶನ ಕೊಟ್ಟಾಗ ನನಗೆ ಅರ್ಥ ಆಗಿರಲಿಲ್ಲ, ಯಾಕೆಂದರೆ ಅವಾಗ ಇದೆಲ್ಲ ಶುರು ಮಾಡಿರಲಿಲ್ಲ. ಬಟ್ ಇವಾಗ ಅವರಲ್ಲಿ ದರ್ಶನ ಕೊಟ್ಟಿದ್ದಕ್ಕೂ, ನಾನು ರಾಮನ್ ನೋಡಿದ್ದಕ್ಕೂ, ಮತ್ತು ನಾನು ಈ ಒಂದು ಹವ್ಯಾಸನ ಬೆಳೆಸ್ಕೊಂಡಿರೋದಕ್ಕೂ ಎಲ್ಲ ಎಲ್ಲೋ ಒಂದು ಕಡೆ ಲಿಂಕ್ ಅನಿಸುತ್ತೆ. ತುಂಬ ಬ್ಲೆಸ್ಡ್ ಅನ್ನಿಸ್ತಾ ಇದೆ ನನಗೆ ಕೈವಾರ ತಾತಯ್ಯರ ಆಶೀರ್ವಾದ ಸಿಕ್ತು ಇವಾಗ ಮತ್ತೊಮ್ಮೆ ಅಂತ ಅನ್ನಿಸ್ತು. ಜೊತೆಗೆ ನಿಮ್ಮೆಲ್ರಿಗೂ ಇದೆ. ರಾಮನ್ ಜೊತೆ ಸಾಕಷ್ಟು ಇದ್ದಾರೆ.
ಖಂಡಿತವಾಗ್ಲೂ ಟಿ ವಿಲಿ ನೋಡ್ತಾ ಇದ್ರೇ ಆ ಗರ್ಭಗುಡಿ ಒಳಗೇನೆ ಶಂಕರಾಚಾರ್ಯರು ಅಲ್ಲೇ ಇದ್ದಾರೆ. ಮೊದಲನೇ ಪೂಜೆ ಆದಮೇಲೂ ಕೂಡ ಅವರು ಅಲ್ಲೇ ಇರ್ತಾರೆ. ಸರಯು ನದಿ ಬಂದು ಶ್ರೀರಾಮನ ಪಾದ ತೊಳೆದು ಹೋದ್ಮೇಲೆ ಅವರು ಒಂದು ಮುಕ್ತಿಧಾಮಕ್ಕೆ ಹೋಗ್ತಾರೆ ಅಂತ ನನಗೆ ಪರ್ಸ್ನಲಿ ಫೀಲ್ ಆಯಿತು. ಅದ್ರ ಜೊತೆಗೆ ಆ ಸರಯು ನದಿಲಿ ಜಲಸಮಾಧಿ ಹೊಂದಿದಂಥ ರಾಮರು ಮತ್ತೆ ಆ ಪ್ರಾಣ ಪ್ರತಿಷ್ಠೆ ಆದಮೇಲೆ ಸರಯು ನದಿ ಏನು ವಾಪಸ್ ಬಂದು ಶ್ರೀರಾಮನ ಪಾದಕ್ಕೆ ಶ್ರೀರಾಮನ್ನ ಕರ್ಕೊಂಬಂದು ಅಲ್ಲಿ ಸೇರಿಸಿ ಹೋಗ್ತಾರೆ. ಆಮೇಲೆ ವಿಜೃಂಭಿಸುತ್ತೆ ಇನ್ನು ಅನ್ನುವಂಥದ್ದು. ಜೊತೆಗೆ ಸೀತಾಮಾತೆನೂ ಕೂಡ ಬಾಲರೂಪದಲ್ಲಿ ದರ್ಶನ ಕೊಟ್ಟಿದ್ದು ಕೊಡ್ತಾರೆ ಅನ್ನುವಂಥದ್ದು ಸೂಚನೆ ಕೂಡ ಇದೆ. ಮತ್ತು ಸಪ್ತರ್ಷಿಗಳು ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಅಹಲ್ಯಾದೇವಿನ ಎಲ್ಲೋ ಕಳ್ಕೊಂಬಿಟ್ಟಿದ್ವಿ. ಆ ತಾಯಿನ ಅಹಲ್ಯಾದೇವಿ ಶಿಲೆಯಾಗಿ ಏನಿದ್ರು ಶಿಲೆಯಾದಂಥ ಅಹಲ್ಯಾದೇವಿ ಕೊಚ್ಕೊಂಬಂದು ಇಲ್ಲಿ ಉಕ್ಕಡದ ಆರತಿ ಅಂತ ಏನು ಮಾಡ್ತಾರೆ ಅಲ್ಲಿದ್ದಾರೆ ಅಂತ ಸುದ್ದಿ ಆಯಿತು. ಸೊ ಎಲ್ಲೋ ಒಂದು ಕಡೆ ಆ ತಾಯಿನ ರೌದ್ರ ಮಾಡಿಬಿಟ್ಟಿದ್ರು. ಮತ್ತೊಂದು ರೂಪದಲ್ಲಿ ಆ ತಾಯಿ ಮತ್ತೆ ಶಿಲೆಯಾಗಿ ಬಂದು ಶ್ರೀರಾಮನಿಗೆ ಮೂರ್ತಿಯಾಗಿ ನಿಂತಿದ್ದಾಳೆ ಅಂತ ನನಗೆ ಖುಷಿ ಆಯಿತು. ಎಷ್ಟೋ ವರ್ಷದ ಶಾಪಗಳು ಆ ಶ್ರೀಮಾತೆಗೆ ಕಳೀತು, ಮತ್ತೆ ಎಲ್ರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಅನ್ನಿಸ್ತು. ಅದ್ರ ಜೊತೆಗೆ ನನಗೆ ವಿಶೇಷವಾಗಿ ಅನಿಸಿದ್ದು ಆ ಶಿಲೆಯಲ್ಲಿ ರಾಮನ ಒಂದು ವಿಚಾರ ಅಥವಾ ರಾಮನ ಒಂದು ಮೂರ್ತಿ ಬಂದಾಗ ಸೊ ಎಷ್ಟೋ ಹೆಣ್ಣು ಮಕ್ಕಳ ಕಣ್ಣೀರು ಏನಿದೆ, ಎಸ್ಪೆಷಲಿ ಈ ಒಂದು ಅತ್ಯಾಚಾರದ ವಿಚಾರದಲ್ಲಿ ಏನಿದೆ ಅದೆಲ್ಲವೂ ಕೂಡ ಮುಗೀತು ಅಥವಾ ಅದೆಲ್ಲವೂ ಕೂಡ ಇನ್ನು ಮುಂದೆ ಕಡಿಮೆ ಆಗತ್ತೆ ಅಂತ ಅನ್ನಿಸ್ತು ನನಗೆ, ಎಸ್ಪೆಷಲಿ ಅನ್ನಿಸ್ತು. ಇದು ಜಸ್ಟ್ ನನ್ನ ಭಾವನೆ ಅಷ್ಟೇ. ನನಗೆ ಯಾಕೋ ತುಂಬ ತಡೆಯೋಕ್ಕಾಗ್ತಾ ಇರಲಿಲ್ಲ, ತುಂಬ ಖುಷಿ ಆಗ್ತಿತ್ತು ಯಾರ ಹತ್ರ ಆದರೂ ಹೇಳಬೇಕು ಅಂತ. ಸೊ ಹಾಗಾಗಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದಂಥದ್ದು. ಹಾಗಾಗಿ ಆ ಒಂದು ವಿಷಯ ಏನಿದೆ, ಆ ಒಂದು ಜಾಗ ಏನಿದೆ ಅದು ನ ಭೂತೋ ನ ಭವಿಷ್ಯತಿ ಇದೆ. ಸೊ ಇತಿಹಾಸ ಅಲ್ಲ, ಸತ್ಯಯುಗ ಬರುತ್ತೆ. ಸತ್ಯಯುಗ ಬಂದಾಗೂ ಕೂಡ ಆ ರಾಮನ ದೇವಸ್ಥಾನ ಹಾಗೇ ಇರುತ್ತೆ. ಸೊ ನೀವೇನು ಜ್ಞಾನಿಗಳ ಅಂದರೆ ನನಗೆ ಆ ಪ್ರಶ್ನೆಗಳಿಗೆ ಉತ್ತರ ಇಲ್ಲ, ನನಗೆ ಅದೆಲ್ಲವೂ ಕೂಡ ಗೊತ್ತೂ ಇಲ್ಲ. ಜಸ್ಟ್ ನನಗೇನು ಅನ್ನಿಸ್ತೋ ಅದನ್ನು ಶೇರ್ ಮಾಡಬೇಕು ಅಂತ ಮಾಡಿದ್ದು ಅಷ್ಟೇ. ತುಂಬ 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 ಖುಷಿ ಆಗ್ತಿದೆ. ಅವರಿಗೆ ಆಶೀರ್ವಾದ ಮಾಡೋಣ, ಈ ಕಾರ್ಯದಲ್ಲಿ ಭಾಗಿಯಾದವರಿಗೆ, ಇದನ್ನು ಸಾಧ್ಯಗೊಳಿಸೋರಿಗೆ ಅಂದರೆ ನಾವು ತುಂಬ ಚಿಕ್ಕವರು, ಅವ್ರಿಗೇನು ಮಾಡೋದಕ್ಕಾಗೋದಿಲ್ಲ. ಅವರ ಪಾದಗಳಿಗೆ ನಮ್ಮ ಶಿರಾನ ಇಟ್ಟು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ಬೋದು ಅಷ್ಟೇ. ಅವರಿಬ್ಬರು ಇಲ್ಲ ಅಂದಿದ್ರೆ ಮೇ ಬಿ ಈ ಕಾರ್ಯ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಆ ಒಂದು ಪರಮ ಪೂಜ್ಯ ಆತ್ಮಗಳಿಗೆ ಶಿರಸಾಷ್ಟಾಂಗ ನಮನಗಳು. ಜೊತೆಗೆ ಇಡೀ ವಿಶ್ವನ ಒಂದು ಮಾಡುವಂಥ ವಿಶ್ವದ ಎಲ್ಲರ ಆಶೀರ್ವಾದ ಅವ್ರ ಜೊತೆ ಇದೆ, ಎಲ್ಲರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಮತ್ತು ಬಾಲರಾಮ ಬೆಳೀತಾ ಹೋಗ್ತಾನೆ ಅಂತ ನನಗೆ ಅನಿಸುತ್ತೆ. ಆ ಶಿಲೆ ಏನಿದೆ, ಬಾಲರಾಮನ ಶಿಲೆ ಈಗ ಏನು ಮಾಡಿದ್ದಾರೆ, ನಿಜವಾಗ್ಲೂ ನನಗೆ ಪರ್ಸ್ನಲ್ ಆಗಿ ಅನ್ನಿಸ್ತಾ ಇರೋದು ನ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಲಿ ಆ ಶಿಲೆ ಬೆಳೀತಾ ಹೋಗುತ್ತೆ. ಇವತ್ತು ಐವತ್ತೊಂದು ಅಡಿ ಏನು ಇರಬಹುದು, ಅದು ಅದು ಮುಂದೆ ಹೋಗ್ತಾ ಹೋಗ್ತಾ ಅದಾಗೆ ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು ಹೀಗೆ ಬೆಳೀತಾ ಹೋಗುತ್ತೆ ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತಾ ಇದೆ. ನನಗೆ ಈಗಲೇ ರಾಮ ನೋಡ್ಬೇಕು, ಕಾಯೋಕ್ಕಾಗ್ತಾ ಇಲ್ಲ, ಆ ಥರ ಅನ್ನಿಸ್ತಾ ಇದೆ. ಆಲ್ರೆಡಿ ರಾಮ ಬಂದಿದ್ದಾರೆ, ರಾಮ ಅಲ್ಲಿಲ್ಲ ಅಷ್ಟೇ, ಪ್ರಾಣ ಪ್ರತಿಷ್ಠೆ ಆದ್ರೂ ರಾಮನ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತೆ. ಇಡೀ ಕುಟುಂಬ ಪರಿವಾರ ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಸಪ್ತ ಮಹರ್ಷಿಗಳು ಕೂಡ ಇದೆ, ಇಡೀ ದೇವಲೋಕನೇ ಅಲ್ಲಿದೆ, ಶಿವ ಕೂಡ ಅಲ್ಲೇ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ತುಂಬ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಒಂದು ರೀತಿ ಆಟ ಆಡಲಿಕ್ಕೆ ಅಯ್ಯಪ್ಪ ಸ್ವಾಮಿಗೆ ಶ್ರೀರಾಮ ಸಿಕ್ಕಿದ್ರು ಅಂತನೂ ಅನ್ನಿಸ್ತು ನನಗೆ ಅದನ್ನ ನೋಡ್ತಾ ಇದ್ದಾಗ. ಸೊ ಅಯ್ಯಪ್ಪ ಸ್ವಾಮಿ ಕೂಡ ಬಿಲ್ಲುಧಾರಿಯಾಗಿರೋದ್ರಿಂದ ಅಯ್ಯಪ್ಪನೂ ಕೂಡ ಅಲ್ಲಿ ಹೋಗಿದ್ದಾರೆ, ಅವರು ಅವರು ಆಟ ಆಡ್ತಾರೆ, ಆ ಥರ ಎಲ್ಲ ನನಗೆ ಅನ್ನಿಸ್ಲಿಕ್ಕೆ ಶುರು ಆಗೋಯ್ತು. ಏನೇನೋ ಹೇಳಬೇಕು ಅನ್ನಿಸ್ತಾ ಇದೆ, ಏನೋ ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತು ತಿಳಿಸ್ಕೊಡಿ. ಕುತೂಹಲ, ಯಾರ್ಯಾರ ಕಣ್ಣಿಗೆ ಹೇಗೆ ಕಾಣಿಸಿದ್ರು ರಾಮರು ಅಂತ ಅಷ್ಟೇನೆ. ಆ ಕಣ್ಣಿನ ಬಗ್ಗೆ ಹೇಳೋದಾದರೆ ಆ ಕಣ್ಣನ್ನು ಪೂರ್ತಿ ಓಪನ್ ಮಾಡಿರೋದಿಲ್ಲ, ಅದರಲ್ಲಿ ಸ್ವಲ್ಪ ಕಪ್ಪು ಹಚ್ಚಿ ಬಿಟ್ಟಿರ್ತಾರೆ. ಯಾಕೆಂದರೆ ಅದು ಪ್ರಾಣ ಪ್ರತಿಷ್ಠೆ ಎಲ್ಲ ಆದಮೇಲೆ ಅಷ್ಟೇ ಕಣ್ಣಿಗೆ ಒಂದು ಒಂದು ಸಣ್ಣ ಪೂಜೆ ಏನೋ ಮಾಡ್ತಾರೆ. ಆ ಪೂಜೆ ಮಾಡಿದ್ಮೇಲೆ ಆ ಕಣ್ಣನ್ನು ಪೂರ್ತಿ ಕ್ಲಿಯರಾಗಿ ತೋರಿಸ್ತಾರೆ. ಅಲ್ಲಿವರೆಗೂ ಆ ಕಣ್ಣಿಗೆ ಚೈತನ್ಯನ ಕೊಟ್ಟಿರೋದಿಲ್ಲ. ಸೊ ಕಣ್ಣಲ್ಲೇ ಪ್ರಾಣ ಪಕ್ಷಿ ಇರುತ್ತೆ ಅಲ್ಲ, ಆ ಥರದಲ್ಲಿ ಅದು ಆ ಚೈತನ್ಯ ಪೂರ್ತಿ ಪೂಜೆ ಮಾಡಿ ಎಲ್ಲ ರೀತಿಯ ಅಭಿಷೇಕ ಪೂಜೆ ಮತ್ತು ಅದಕ್ಕೊಂದಷ್ಟು ಏನು ಪ್ರೊಸೀಜರ್ಸ್ ಎಲ್ಲ ಇರುತ್ತೆ, ನಂಗೆ ಅಷ್ಟು ಗೊತ್ತಿಲ್ಲ. ಅದೆಲ್ಲ ಆದಮೇಲೆ ಆ ಕಣ್ಣುಗಳಿಗೆ ಏನು ಚೈತನ್ಯ ಬರುತ್ತೆ, ಆಗ ನಾವು ಶ್ರೀರಾಮನ ನಿಜ ದರ್ಶನ ಮಾಡಿದ್ದ ಲೆಕ್ಕ. ಈಗ ತುಂಬ ಖುಷಿ ಆಗ್ತಿದೆ, ಅದು ಬರುತ್ತೆ ಅವಾಗ. ಮತ್ತು ಜಕಣಾಚಾರಿ ವಂಶಸ್ಥರ ಬಗ್ಗೆ ಏನು ಹೇಳೋದು, ಅವರೆಲ್ಲರೂ ಕೂಡ ಬರ್ತಾರೆ. ಅವರ ಅನುಪಸ್ಥಿತಿ ಅಂತ ಅನ್ಕೊಬಾರ್ದು, ಅವರು ಇದ್ದೇ ಇದ ಅವರ ಆಶೀರ್ವಾದದಿಂದಲೇ ಆ ದೇವಸ್ಥಾನ ಆಯಿತು ಅಂತ ಕೂಡ ಅನ್ನಿಸ್ತು ನನಗೆ.
ಹ್ಞೂ ಯಾರೋ ಸಾಕು ನಿಮ್ಮ ಪುರಾಣ ಹೋಗಿ ಕೇಳಿ ಕೇಳಿ ಬೇಜಾರಾಗ್ತಿದೆ ಅಂತ ಇದ್ದಾರೆ. Okay, I am very sorry. So ಈಗ ರೀಡಿಂಗ್ ಮಾಡೋದಿಲ್ಲ. ಸೊ ಇನ್ನೊಂದು ವಿಡಿಯೋಲಿ ಮಾಡ್ತೀನಿ. Take care. So ಜೈ ಶ್ರೀರಾಮ್, ರಾಮ ಲಕ್ಷ್ಮಣ ಜಾನಕಿ, ಜೈ ಬೋಲೋ ಹನುಮಾನಕಿ.